ನಮಸ್ತೆ ಸ್ನೇಹಿತರೆ, ರಾಜಕುಮಾರ್ ಯಾರನ್ನೂ ಬೆಳೆಯಲು ಬಿಡ್ತಿರ್ಲಿಲ್ಲ, ಎಲ್ಲರನ್ನೂ ತುಳಿತಿದ್ರು ಅಂತ ಹೇಳೋರು ಇದನ್ನು ನೋಡಲೇಬೇಕು. ಸಿನಿಮಾ ರಂಗ ಅಂದಮೇಲೆ gossip ಗಳು ಕಾಮನ್. ಕೆಲವರ ಮನಸ್ಥಿತಿ, ಕೆಲವರ ಉದ್ದೇಶ ಕೆಟ್ಟದಲ್ಲದಿದ್ದರೂ ಹಾಗಂತೆ ಹೀಗಂತೆ ಅಂತೆ ಕಂತೆ ಕಂತೆಗಳಿಗೆ ರೆಕ್ಕೆ ಪುಕ್ಕ ಸೇರಿಸಿ ಗುಲ್ಲೆಬ್ಬಿಸುವವರು ಎಲ್ಲೆಡೆ ಇದ್ದೇ ಇರ್ತಾರೆ. ಇಬ್ಬರು ಚೆನ್ನಾಗಿದ್ದಾರೆ ಅಂದರೆ ತಂದಿಟ್ಟು ತಮಾಷೆ ನೋಡುವವರು ಇರ್ತಾರೆ. ಒಬ್ಬರು ಬೆಳೀತಿದ್ರೆ ದಾರಿಗೆ ಮುಳ್ಳಾಗುವವರು ಕೂಡ ಇರ್ತಾರೆ. ಕನ್ನಡ ಚಿತ್ರರಂಗದಲ್ಲೂ ವಿಘ್ನ ಸಂತೋಷಿಗಳಿದ್ದಾರೆ. ರಾಜಕುಮಾರ್ ಮತ್ತು ಫ್ಯಾಮಿಲಿ ಬಗ್ಗೆ ಕೆಲ ವದಂತಿಗಳಿವೆ. ಅದರಲ್ಲೂ ರಾಜಕುಮಾರ್ ಅವರು ಯಾರನ್ನೂ ಕೂಡ ಬೆಳೆಯಲು ಬಿಡ್ತಿರ್ಲಿಲ್ಲ, ಎಲ್ಲರನ್ನೂ ತುಳಿತಿದ್ರು ಎಂಬ ಮಾತುಗಳು ಆಗಾಗ ಕೇಳಿ ಬ ಕೇಳಿ ಬರುತ್ತಲೇ ಇರುತ್ತದೆ. ಇದು ನಿಜವೇ? ಈಗಲೂ ಆ ಮಾತುಗಳು ಕೇಳಿ ಬರ್ತಾ ಇರ್ತವೆ. ರಾಜಕುಮಾರ್ ಯಾರನ್ನೂ ಬೆಳೆಯೋಕೆ ಬಿಡಲಿಲ್ಲ, ಎಲ್ಲರನ್ನೂ ತುಳಿತಿದ್ರು ಎಂಬ ಮಾತಿಗೆ ಯಾವ ಸಾಕ್ಷಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಚೆನ್ನಾಗಿ ಓಡುತ್ತಿರುವ ಕನ್ನಡ ಚಿತ್ರವನ್ನ ರಾಜಕುಮಾರ್ ಹಾಗೂ ಪಾರ್ವತಮ್ಮ ರಾಜಕುಮಾರ್ ತಿಳಿಯ ತುಳಿಯಲಿಲ್ಲ ಎಂಬುದಕ್ಕೆ ಸಾಕ್ಷಿಗಳು ಇಲ್ಲಿವೆ. ಗುರು ಶಿಷ್ಯರು ವರ್ಸಸ್ ಭಾಗ್ಯವಂತ. ಆಗಸ್ಟ್ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೊಂದರಂದು ದ್ವಾರಕೀಶ್ ನಿರ್ಮಾಣದ ಭಾರ್ಗವ ನಿರ್ದೇಶನದ ಗುರು ಶಿಷ್ಯರು ಸಿನಿಮಾ ತೆರೆಗೆ ಬಂತು. ಡಾಕ್ಟರ್ ವಿಷ್ಣುವರ್ಧನ್, ಮಂಜುಳಾ, ಜಯಮಾಲಿನಿ, ದ್ವಾರಕೀಶ್ ಮುಂತಾದ ಕಲಾವಿದರಿರುವ ಕಲಾವಿದರಿರುವ ದೊಡ್ಡ ತಾರಾಬಳಗ ಹೊಂದಿದ್ದ ಗುರು ಶಿಷ್ಯರು cinema super duper hit ಆಯಿತು. ಗುರು ಶಿಷ್ಯರು ಸಿನಿಮಾ ಯಶಸ್ವಿ ಪ್ರದರ್ಶನ ಕಾಣುತ್ತಿದ್ದ ವೇಳೆ ಅದನ್ನ ತುಳಿಯದೆ ದೊಡ್ಡತನ ತೋರಿದ ದೊಡ್ಮನೆಯ ಡಾಕ್ಟರ್ ರಾಜಕುಮಾರ್ ಹಾಗೂ ಪಾರ್ವತಮ್ಮ ರಾಜಕುಮಾರ್ ರವರಿಗೆ ಅಂದು ದ್ವಾರಕೀಶ್ ಅವರು ಧನ್ಯವಾದ ತಿಳಿಸಿ ನೀಡಿದ ಪತ್ರಿಕಾ ಪ್ರಕಟಣೆಯ ಫೋಟೋ ಇಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಈ ವೈರಲ್ ಫೋಟೋದಲ್ಲಿ ಏನಿದೆ ಅಂದರೆ, ಕೃತಜ್ಞತೆಗಳು. ಒಂದು ಕನ್ನಡ ಚಿತ್ರ ಯಶಸ್ವಿಯಾಗಿ ನಡೆಯುವುದೇ ಕಷ್ಟ. ಇಂತಹ ಸಂದರ್ಭದಲ್ಲಿ ಕನ್ನಡಿಗರ ಅಭಿಮಾನ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ನನ್ನ ಚಿತ್ರ ಗುರು ಶಿಷ್ಯರು ಯಶಸ್ವಿಯಾಗಿ ನಡೆಯುತ್ತಿದೆ. ಒಂದು ಚಿತ್ರ ಎಷ್ಟೇ ಯಶಸ್ವಿಯಾಗಿ ನಡೆಯುತ್ತಿದ್ದರೂ ಈಗಿರುವ ಚಿತ್ರಮಂದಿರಗಳ ಒತ್ತಡದಲ್ಲಿ ಮತ್ತೊಂದು ಕನ್ನಡ ಚಿತ್ರ ಪ್ರದರ್ಶನಕ್ಕೆ ನ್ಯಾಯವಾಗಿ ಅವಕಾಶ ಮಾಡಿಕೊಡಲೇಬೇಕು. ಅದೇ ರೀತಿ ಸಂಪಿಗೆ ಚಿತ್ರಮಂದಿರದಲ್ಲಿ ಶ್ರೀ ವಜ್ರೇಶ್ವರಿ ಕಂಬೈನ್ಸ್ ರವರ ಭಾಗ್ಯವಂತ ಕನ್ನಡ ಚಿತ್ರವನ್ನು ಹದಿನಾರು ಹತ್ತು ಎಂಬತ್ತೊಂದರಿಂದ ಪ್ರದರ್ಶಿಸಲು ಏರ್ಪಾಡಾಗಿತ್ತು. ಆದರೆ ಚೆನ್ನಾಗಿ ನಡೆಯುತ್ತಿರುವ ಒಂದು ಕನ್ನಡ ಚಿತ್ರವನ್ನು ತೆಗೆದು ತನ್ನ ಚಿತ್ರವನ್ನು ಆ ಚಿತ್ರಮಂದಿರದಲ್ಲಿ ಪ್ರದರ್ಶಿಸಲು ಒಪ್ಪದೆ ತಮಗೆ ಎಷ್ಟೇ ತೊಂದರೆಯಾದರೂ ನನ್ನ ಚಿತ್ರವನ್ನು ಸಂಪಿಗೆ ಚಿತ್ರಮಂದಿರದಲ್ಲಿಯೇ ಮುಂದುವರಿಸಲು ಅವಕಾಶ ಮಾಡಿಸಿಕೊಟ್ಟ ಶ್ರೀ ವಜ್ರೇಶ್ವರಿ ಕಂಬೈನ್ಸ್ ಹಂಚಿಕೆದಾರರಿಗೂ ಹಾಗೂ ನನ್ನ ಗುರು ಡಾಕ್ಟರ್ ರಾಜಕುಮಾರ್ ಅವರಿಗೂ ಶ್ರೀಮತಿ ಪಾರ್ವತಿ ರಾಜಕುಮಾರ್ ಅವರಿಗೂ ನಾನು ಎಂದೆಂದೂ ಚಿರಋಣಿ. ನಿಮ್ಮೆಲ್ಲರ ಅಭಿಮಾನ ಸದಾಕಾಲ ಇದೇ ರೀತಿ ಇರಲಿ ಎಂದು ಹಾರೈಸುವ ನಿಮ್ಮ ಅಭಿಮಾನಿ ನಟ ದ್ವಾರಕೀಶ್ ಅಲ್ಲ, ನಿಮ್ಮ ನಿಮ್ಮ ಕುಳ್ಳ ಎಂದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ದ್ವಾರಕೀಶ್ ನೀಡಿದ್ದ ಪತ್ರಿಕಾ ಪ್ರಕಟಣೆಯ ಫೋಟೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ದ್ವಾರಕೀಶ್ ಅವರ ಪತ್ರಿಕಾ ಪ್ರಕಟಣೆಯ ಫೋಟೋ ವೈರಲ್ ಆಗುತ್ತಿದ್ದಂತೆಯೇ ದೊಡ್ಮನೆಯ ದೊಡ್ಡತನವನ್ನು ಎಲ್ಲರೂ ಹಾಡಿ ಹೊಗಳುತ್ತಿದ್ದರು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ವಿಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.